ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನನಗೆ ಕವಿಗೋಷ್ಠಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಕವಿಗೋಷ್ಠಿಯಲ್ಲಿ ಅವಕಾಶ ಮಾಡಿಕೊಂಡ ಚಂದ್ರಲಿಂಗ ಸರ್ ಅವರಿಗೆ ಧನ್ಯವಾದಗಳನ್ನು ಕೋರ್ತೀನಿ. ನನ್ನ ಕವಿತೆಯ ಶೀರ್ಷಿಕೆ ನಾ ರಾತ್ರಿ ಗಸ್ತಿನ ಪೊಲೀಸ್. ರಾತ್ರಿ 8 ಗಂಟೆಗೆ ಪೊಲೀಸ್ ಠಾಣೆಗೆ ಹಾಜರಾಗಿ ಹಿರಿಯ ಅಧಿಕಾರಿಗಳಿಗೆ ವಂದಿಸಿ ವಾಕಿ ಟಾಕಿ ಬ್ಯಾಟರಿ ತೆಗೆದುಕೊಂಡು ಕೈ ಬೀಸಿ ಕರೆಯುತ್ತಿರುವ ರಸ್ತೆಗಳಿಗೆ ಇಳಿಯಬೇಕು ನಾನು. ಬೈಕ್ ಹತ್ತಿ ಸೈರನ್ ಹಾಕಬೇಕು ನಾನು. ನಾ ಯಾರೆಂದು ಯೋಚಿಸಬೇಡಿ, ನಾ ರಾತ್ರಿ ಗಸ್ತಿನ ಪೊಲೀಸ್, ನಾ ರಾತ್ರಿ ಗಸ್ತಿನ ಪೊಲೀಸ್. ಬಸ್ ಸ್ಟ್ಯಾಂಡ್ ಕಡೆ ಮಲಗಿರುವ ಮದ್ಯಪ್ರಿಯರನ್ನು ಎದ್ದೇಳಿಸಿ ಅವರ ಊರಿನ ಕೊನೆಯ ಬಸ್ಸಿಗೆ ಹತ್ತಿಸಿ ಜೋಪಾನ ಎಂದು ಒಗ್ಗರಣೆ ಹಾಕಿ ಬಸ್ ನಿಲ್ದಾಣದ ಮೂಲೆಗಳಲ್ಲಿ ಕಳಿಸಿಕೊಡುತ್ತಿರುವೆ ನಾನು. ಬಸ್ ನಿಲ್ದಾಣದ ಮೂಲೆಗಳಲ್ಲಿ ಪ್ರಣಯದ ಪಯಣದಲ್ಲಿರುವ ಹರಿಯದ ಹರೆಯದವರನ್ನು ನಿಮ್ಮ ಮನೆಗೆ ಹೋಗಿ ಎಂದು ಎಚ್ಚರಿಸುತ್ತಿರುವೆ ನಾನು. ನಾ ಯಾರೆಂದು ಕನ್ಫ್ಯೂಸ್ ಆಗಬೇಡಿ, ನಾ ರಾತ್ರಿ ಗಸ್ತಿನ ಪೊಲೀಸ್. ರಾತ್ರಿ 8 ಗಂಟೆಗೆ ಒಳಗೆ, ರಾತ್ರಿ 8 ಗಂಟೆಯ ಒಳಗೆ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನು, ಮದ್ಯಪಾನಿನ ಮಡಿಲುಗಳನ್ನು, ರಸ್ತೆ ಬದಿಯ ತಿಂಡಿ ತೀರ್ಥದ ಗಾಡಿಗಳು ಮುಚ್ಚಿಸಬೇಕು ನಾನು. ಹಾರಾಡಿ ತೂರಾಡುತ್ತಿರುವ ರಾಜ್ಯದ ಬೊಕ್ಕಸಿಗೆ ಸಿಂಹಪಾಲು ತೆರಿಗೆ ಕಟ್ಟುತ್ತಿರುವ ಶ್ರೀಮಂತರನ್ನು ನಯವಾಗಿ ಮನೆಗೆ ಹೋಗಿ ಎಂದು ಕೇಳಿಕೊಳ್ಳಬೇಕು ನಾನು. ನಾ ಯಾರೆಂದು ಮತ್ತೆ ಯೋಚಿಸಬೇಡಿ, ನಾ ರಾತ್ರಿ ಗಸ್ತಿನ ಪೊಲೀಸ್. ಚಿನ್ನ ಬೆಳ್ಳಿ ಅಂಗಡಿ, ಶಾಲಾ ಕಾಲೇಜು, ಮಸೀದಿ ಮಂದಿರ, ಒಂಟಿ ಮನೆ, ನ್ಯಾಯಾಧೀಶರ ಮನೆ, ನ್ಯಾಯಾಲಯ, ಬ್ಯಾಂಕು, ಅಂಚೆ ಕಚೇರಿ, ಸಂತೆ, ರೈಲ್ವೆ ಸ್ಟೇಷನ್ ಹೀಗೆ ಇನ್ನೂ ಮುಂತಾದ ಕಡೆ ತಿರುಗಿ ವಿಷಲ್ ಹಾಕುವೆ ನಾನು. ನಾ ಯಾರೆಂದು ದಿಟ್ಟಿಸಿ ನೋಡಬೇಡ, ನಾ ರಾತ್ರಿ ಗಸ್ತಿನ ಪೊಲೀಸ್. ಬೆಳಗಿನ ಜಾವ 5 ಗಂಟೆಗೆ ಪೊಲೀಸ್ ಠಾಣೆಗೆ ಬಂದು ಮಾಡಿದ ಕರ್ತವ್ಯದ ಬಗ್ಗೆ ವರದಿ ಮಾಡಿ ಠಾಣಾಧಿಕಾರಿಗಳ ಅನುಮತಿ ಪಡೆದು ನಿದ್ದೆಗಣ್ಣಲ್ಲೇ ನಾ ಮನೆ ಕಡೆ ಮುಖ ಮಾಡುವೆ. ಗುಡ್ ಮಾರ್ನಿಂಗ್ ಹೇಳಲು ಬರುತ್ತಿರುವ ಸೂರ್ಯನಿಗೆ ಗುಡ್ ನೈಟ್ ಹೇಳಿ, ಗುಡ್ ಮಾರ್ನಿಂಗ್ ಹೇಳಲು ಬರುತ್ತಿರುವ ಸೂರ್ಯನಿಗೆ ಗುಡ್ ನೈಟ್ ಹೇಳಿ ಮಲಗುತ್ತಿರುವೆ ನಾನು. ನಾ ಯಾರೆಂದು ನನ್ನ ಹೆಂಡತಿ ಮಕ್ಕಳನ್ನು ಕೇಳಬೇಡ, ನಾ ರಾತ್ರಿ ಗಸ್ತಿನ ಪೊಲೀಸ್, ನಾ ರಾತ್ರಿ ಗಸ್ತಿನ.